ಸರ್ಕಾರಿ ಜಮೀನಿಗಾಗಿ ಇಬ್ಬರ ನಡುವೆ ಫೈಟ್. ಎರಡು ಕುಟುಂಬಗಳ ನಡುವಿನ ಜಮೀನಿಗಾಗಿ ಪೀಕಲಾಟ. ದೇವನಹಳ್ಳಿ ತಾಲೂಕಿನ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಸರ್ಕಾರಿ ಜಮೀನು, ಸರ್ಕಾರಿ ಗೋಮಾಳ ಮೂವತ್ತು ಗುಂಟೆಯಲ್ಲಿ ಮೂವತ್ತು ವರ್ಷಗಳಿಂದ ಲಕ್ಷ್ಮಮ್ಮ ವ್ಯವಸಾಯ ಮಾಡಲಾಗ್ತಾ ಇತ್ತು. ಈಗ ಅದೇ ಜಾಗಕ್ಕೆ ಮುನಿರೆಡ್ಡಿ ಶ್ರೀನಿವಾಸ ಗಣೇಶ ಕುಟುಂಬ ಮುಗಿಬಿದ್ದಿದೆ. ಒಂದೇ ಸರ್ಕಾರಿ ಜಾಗಕ್ಕಾಗಿ ಇಬ್ಬರ ಕುಟುಂಬದ ನಡುವೆ ಮಾತಿನ ಚಕಮಕಿ. ಲಕ್ಷ್ಮಮ್ಮ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕಿರೋ ಮುನಿರೆಡ್ಡಿ ಶ್ರೀನಿವಾಸ್ ಗಣೇಶ್ ಕುಟುಂಬ ಜಮೀನಿಗಾಗಿ ಅದೇ ಜಮೀನಿನಲ್ಲಿ ಬೆಳೆದಿದ್ದ ಬೆಳೆಯನ್ನೇ ನಾಶಪಡಿಸಿದ್ದಾರೆ ಗ್ರಾಮಸ್ಥರು. ವಿಜಯಪುರ ಠಾಣೆಯಲ್ಲಿ ದೂರು ಸಲ್ಲಿಸಿರೋ ಲಕ್ಷ್ಮಮ್ಮ ಕುಟುಂಬ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು ಬಳಿಯ ತಿಮ್ಮನಹಳ್ಳಿಯ ಸರ್ಕಾರಿ ಜಾಗಕ್ಕಾಗಿ ಗಲಾಟೆ.
ಓ ಓ ಬಾ ಸಾಕ.
ನೀನ್ಯಾರ?
ಎಲ್ಲ ಎಲ್ಲ ತೋರ್ಸು, ಎಲ್ಲ ಜಮೀನು ತೋರ್ಸು. ಯಾವ್ದು
ನಿಂದಾದ್ರ ನಿಂದಾದ್ರ ತೋರ್ಸಿಲ್ಲಿ.
ಅಗ್ರಿಮೆಂಟ್ ಹಾಕೊಂಡು ಬೆಳೆ ಬೆಳೆ ಎಲ್ಲ ನಾಶ ಮಾಡೋದಲ್ಲ, ಬೆಳೆ ಎಲ್ಲ ನಾಶ ಮಾಡಕ್ ಬಂದಿದ್ದೀರೇನಾ?
ಅವ್ರು ಬರ್ಲಿರಮ್ಮ, ಬರ್ಲಿರೋ.
ದೊಡ್ಡೋಳಾಗಿರೋ ಗೊತ್ತಾಗಲ್ಲ ನಿಮ್ಗ.
ನೀನು ಯಾಕೆ ಕೊಯ್ತಾ ಇದೀಯಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರು ತಾನೆ?
ಬೆಳೆ ಇಕ್ಕಿರೋ ಬೆಳೆ ಕೊಯ್ಯೋದು.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರು ತಾನೆ?
వాళ్ళు వస్తారు, ఎత్తుకొని వచ్చిండారు పత్రమా. వాళ్ళు వస్తారు, ఉండండి ఉండండి. పత్రం వాళ్ళు చూపిస్తారు, మీరు చూపించరు.
వాళ్ళు
ನೀನು ಹೊಡಿನಮ್ಮ, ಅಲ್ಲ ನೀನು ಹೊಡಿ. ನೀವು ಬಂದಿರೋದು.
ನೀನ್ ಬಂದಿರೋದು ಯಾರು? ಯಾರು ಬರೋವರ್ಗು ಉಳ್ದಿರೋದು ಏನ್ ಮಾಡ್ತಾರೆ?
ಹಾಂ, ಅವತ್ತು ಮಾಡಿರೋದು. ಹಾಂ ಹಾಂ ಎಲ್ಲ ಬೆಳಕಿರೋದನ್ನೆಲ್ಲ ಕೊಯ್ದಾಕಿ ಅವ್ನು ಹಾಳಾಗ್ಲಿ ಅಂತೇಳಿ ಬೆಂಕಿಗೆ ಬೆಂಕಿಕ್ಕೆ ತಿಪ್ಪಿಗೆ ಬೆಂಕಿಕ್ಕೆ ಪೈಪ್ಗಳು ಸುಟ್ಟಾಕಿ ಎಲ್ಲ ಮಾಡಿ ಹಾಳು ಮಾಡಕ ಹಾಳು ಮಾಡಕ್ ಹಿಂಗೆ ಮಾಡ್ತಾ ಇರೋದ, ಹಾಳು ಮಾಡಕ್ ಮಾಡ್ತಾ ಇರೋದು. ಹಾಂ ಹಾಂ ಅದೇ ಆತ್ರ ನೀವು ಅವ್ನು ನಾರಾಯಣಂಗೆ ಬೆಳೆದವನೇ ಕೊಯ್ದಾಕ ಹೋಗಿ ಅಂತೇಳಿ ನೀನು ಹೇಳಿ ಕಳ್ಸು. ಆಯ್ತು, ಸ್ಟೇಷನ್ ಹತ್ರ ಹೋಗಿ ಇವ್ರು ಬಂದು ಇದು.
ನಲ್ವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಈಗ ಪಕ್ಕದೂರವ್ರು ಬಂದು ನಮ್ಮ ಜಮೀನು ಅಂತೇಳ್ಬಿಟ್ಟು ಅವರು ಗಲಾಟೆ ಮಾಡಿ ಎಲ್ಲ ಕಿತ್ತು ಹಾನಿ ಮಾಡಿ ಕಿತ್ತು ಹಾನಿ ಮಾಡಿ ಎಲ್ಲ ಎಲ್ಲ ಕಿತ್ತು ಪೈಪೆಲ್ಲ ಕಿತ್ತಾಕಿ ಗೊಬ್ರಕ್ಕೆಲ್ಲ ಬೆಂಕಿ ಇಕ್ಕಿ ಮುಲ್ಲಂಗಿ ಎಲ್ಲ ಕಿತ್ತಾಕಿಬಿಟ್ಟು ಕಂಬಳಿ ಸೊಪ್ಪೆಲ್ಲ ಕೊಯ್ದಾಕ್ಬಿಟ್ಟು ಎಲ್ಲ ಗಲೀಜು ಮಾಡಿ ನಮ್ಮ ತೋಟನೆಲ್ಲ ಇಬ್ಬನಿ ಮಾಡಿ ಎಲ್ಲ ಸೈಡಿಗೆ ಗುಡ್ಡೆ ಹಾಕ್ಬಿಟ್ರು ಪೈಪನ್ನ ಎಲ್ಲನೂ. ನಾವು ಕೇಳಿದ್ರಕ್ಕೆ ನಮ್ಮ ನಾಗರಾಜಪ್ಪ ಹೇಳಿ ಕಳಿಸ್ದ, ನಾವು ಕೊಯ್ತಾ ಇದ್ದೀರಿ ಬಿಡ್ತೀವಿ, ನಾವು ಬಿಡಲ್ಲ ನಮ್ಮ ಜಮೀನು ಅಂತೇಳಿ ಅವ್ರು ಅಂದ್ಬಿಟ್ರು. ನಿಮ್ದು ಏನಾಯ್ತು ತಗೊಂಬೋಗ್ರಿ ಅಂದರೆ ಪಕ್ಕದ ಜಮೀನು ತಗೊಂಬಂದು ತೋರಿಸ್ತವ್ರೆ. ಇದ್ರಕ್ಕೆ ಅವ್ರದ್ದು ಇಲ್ಲ ನಮ್ಮದು ಇಲ್ಲ, ಸರ್ಕಾರ ಜಮೀನಾಗ ನಾವು ದುಡ್ಕೊಂಡು ತಿಂತಾಯಿದ್ದೀರಿ, ನಮ್ಮದು ಅಂತೇಳಿ ಪಕ್ಕದವ್ರು ಬಂದುಬಿಟ್ಟು ನಿಮ್ಮದೇ ನಮ್ಮದೇ ಅಂತೇಳಿ ತೋರಿಸ್ತವ್ರೆ, ದೌರ್ಜನ್ಯ ಮಾಡ್ತವ್ರೆ ಅವರು, ದೌರ್ಜನ್ಯ ತೋರಿಸ್ತವ್ರೆ. ಟೇಷನ್ನಾಗ ಬ ಟೇಷನ್ನಾಗೆ ಸಿಟ್ಟಿಗೆ ಹೊಡೆದ್ಬಿಟ್ಟ ಅವನು.
ಯಾರು ಗಲಾಟೆ ಮಾಡ್ತಾರೆ ಯಾರೀಗ ಅವರು?
ಈ ಗಣೇಶ್ ಅಂತ, ಕೃಷ್ಣಪ್ಪನ ಮಗನ ಗಣೇಶ್ ಅಂತ, ಪಿಳ್ಳಪ್ಪನ ಮಗನು ಸೀನು ಅಂತ, ಅವರು ಎಲ್ಲ ಅವರು ಪಕ್ಕದ ಅಣ್ಣನ ತಮ್ಮಂದ್ರು ಎಲ್ಲ, ಅವ್ರ ಅಣ್ಣನ ತಮ್ಮಂದ್ರು ಎಲ್ಲ ಫುಲ್ಲು ಒಂದು ಐವತ್ತು ಜನ ಗಂಟ ಬರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಐವತ್ತು ಜನ ಗಂಟ ಬಂದು ಇದ್ದಕ್ಕೆ ಬರ್ತಾರೆ ನಮ್ಮ ಮೇಲೆ, ಬಾರ್ರಿ ಕೊಯ್ದಾಕ್ತೀರಿ ತಿಂದಾಕ್ತೀನಿ ಅಂತ. ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ತಂದಿದ್ರು ಅವರು.
ಹ್ಞೂ
ಟ್ಯಾಕ್ಟ್ರಿ ತಂದು ಪಕ್ಕದೂರ್ದು ಉಳ್ಸೋಕೆ ಬಂದಿದ್ರು. ಕೇಳೋಕೆ ಹೋದಾಗ ನಮ್ಮದು ಅಂತೇಳಿ ಉಳ್ಸ್ಬಿಟ್ರು. ಉಳ್ಳಿಸಲ್ಲ ನಾವು, ನಾವು ಉಳ್ಳಿಸಲ್ಲ, ಆದ್ರೂ ಉಳ್ಳಿ.
ನಂಬರೇ ಇರ್ಲಿಲ್ಲ.
ಹಾಂ,
ಈಗ ಏನೇನು ಬೆಳೆ ಹಾಕಿದ್ರು, ಏನೇನು ಬೆಳೆ ನಾಶ ಮಾಡಿದ್ದಾರೆ?
ರೇಷ್ಮೆ, ಮುಲ್ಲಂಗಿ, ಸೀಮೆ ಹುಲ್ಲು ಹ್ಞೂ ಇಷ್ಟನ್ನು ಕೊಯ್ದಾಕಿ ತಿಪ್ಪಿಗೆ ಬೆಂಕಿ ಇಕ್ಕಿ ಪೈಪೆಲ್ಲ ಅದ್ರಾಗ ಹಾಕಿ ಸುಟ್ಟಾಕ್ಯವ್ರೆ ಸುಟ್ಟಾಕ್ಯವ್ರೆ ಎಲ್ಲ ಹಾಕಿ ಸುಟ್ಟಾಕ್ಯವ್ರೆ.
ಹ್ಞೂ ಹ್ಞೂ ಹ್ಞೂ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಇವಾಗ ಏನಾಗ್ಬೇಕು ನಿಮಗೆ?
ನಮ್ಗೆ ಆ ಜಮೀನು ಉಳ್ಸ್ಕೊಡ್ಬೇಕು, ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು ನಮ್ಗಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.